Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತೋರಿಸ್ತಾ ಇರೋದು ಜಂಬೂ ಸೇಬು ಅಥವಾ ನೀರು ಸೇಬು ಅಂತ ಕರೀತಾರೆ. ಇದು ನಮ್ಮ ಕಡೆ ಎಲ್ಲ ಸ್ವಲ್ಪ ರೇರಾಗಿ ಸಿಗೋದು. ಬೆಂಗಳೂರಂಥ ಸಿಟಿಯಲ್ಲಿ ಚೆನ್ನಾಗಿ ಸಿಗುತ್ತೆ. ನಾನು ಬೆಂಗಳೂರಿಗೆ ಹೋದಾಗೆ ಈ ಫ್ರೂಟ್ಸ್ನ ತೊಗೊಂಬಂದಿದ್ದು. ಇದಂತೂ ನೋಡೋಕ್ಕೆ ನೋಡಿ ಯಾವ ಥರ ಇದೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ಇವಾಗ ಜ್ಯೂಸ್ ಮಾಡೋದು ಹೇಗಂತ ತೋರಿಸ್ತೀನಿ. ಫಸ್ಟ್ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈ ಒಂದು ಜ್ಯೂಸ್ ಜಾರ್ಗೆ ಈಗ ನಾನು ಪುದೀನ ಎಲೆನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಶುಗರ್ನ ಹಾಕ್ತಾಯಿದ್ದೀನಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಡಿಹೈಡ್ರೇಟ್ ಆದಾಗೆ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ನೆಕ್ಸ್ಟ್ ಇದಕ್ಕೆ 1 ಕಪ್ಪಷ್ಟು ನಾನು ಹಾಲನ್ನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿನ ಕುಟ್ಬಿಟ್ಟು ಹಾಕ್ತಿದ್ದೀನಿ. ನಂತರ ಅದಕ್ಕೆ 1 ಗ್ಲಾಸಷ್ಟು ನೀರನ್ನ ಹಾಕ್ಬಿಟ್ಟು ಇದನ್ನು ಇವಾಗ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಸಮ್ಮರ್ ಸೀಸನಲ್ಲಿ ಈ ಫ್ರೂಟ್ಸು ತುಂಬಾ ಹೇರಳವಾಗಿ ಸಿಗುತ್ತೆ. ಏಕೆಂದರೆ ಇದು ನಮ್ಮ ಕಡೆ ಸಿಗಲ್ಲ, ಬೆಂಗಳೂರು ಆ ಸೈಡಲ್ಲೆಲ್ಲ ಸಿಗುತ್ತೆ. ನನಗೆ ಊರಿಗೆ ಹೋದಾಗ ಈ ಫ್ರೂಟ್ ಸಿಕ್ತು. ಅದಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಜ್ಯೂಸನ್ನ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇವಾಗ ಜ್ಯೂಸನ್ನ ಮಾಡಿಬಿಟ್ಟು ನಾನು ಇವಾಗ ಫಿಲ್ಟರ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಇದನ್ನೆಲ್ಲ ಸೋಸ್ಕೋಬೇಕು. ನೋಡಿ, ಇದು ಸಮ್ಮರ್ ಸೀಸನಲ್ಲಿ ತುಂಬ ಹೆಚ್ಚಾಗಿ ಕುಡಿಬೇಕು ಈ ಜ್ಯೂಸು. ಯಾಕೆಂದರೆ ನಮ್ಮ ಸ್ಕಿನ್ ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ, ಹಾಗೆ ನಮ್ಮ ಸ್ನಾಯುಗಳೆಲ್ಲ ಸೆಳೆತ ಜಾಸ್ತಿ ಆಗಿರುತ್ತೆ. ಹಾಗೆ ಈ ಒಂದು ಫ್ರೂಟ್ ಸಿಕ್ಕರೆ ನಿಮಗೆ ಜ್ಯೂಸ್ ಮಾಡಿ ಕುಡಿ. ಹಾಗೆ ಸಹ ಇದನ್ನು ತಿನ್ಬೋದು. ಮತ್ತು ಶುಗರ್ ಪೇಷಂಟಿಗಂತೂ ಇದು ತುಂಬಾ ಒಳ್ಳೆಯದು. ಇದನ್ನು ಡೈಲಿ ತಿಂದರೆ ಇನ್ನೂ ಸಹ ಅವರ ಒಂದು ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ನೋಡಿ, ಯಾರಿಗೆ ಮಲಬದ್ಧತೆ ಸಮಸ್ಯೆ ಇರುತ್ತೋ ಅವರು ಡೈಲಿ ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತೆ. ಫೈನಲಿ ಈ ಒಂದು ಜ್ಯೂಸ್ ರೆಡಿಯಾಗಿದೆ. ಇದಕ್ಕೆ ಬೇಕಾದರೆ ನಾವು ಡ್ರೈ ಫ್ರೂಟ್ಸ್ನ ಮೇಲೆ ಹಾಕ್ಕೊಂಡ್ಬಿಟ್ಟು ಕುಡಿಬೋದು. ಫೈನಲಿ ಈ ಒಂದು ಜ್ಯೂಸ್ ರೆಡಿಯಾಗಿದೆ. ಒಮ್ಮೆ ನೀವು ಸಹ ಟ್ರೈ ಮಾಡಿ.